ರಾಜ್ಯದ ಸಮಸ್ತ ಪೌರ ನೌಕರರ ಬಂಧುಗಳಿಗೆ ನಿಮ್ಮ ಪ್ರೀತಿಯ ಕೆ ಪ್ರಭಾಕರ್ ಹಾಗೂ ಪದಾಧಿಕಾರಿಗಳು ಮಾಡುವ ನಮಸ್ಕಾರಗಳು. ಆತ್ಮೀಯ ನೌಕರ ಬಾಂಧವರೇ, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘವು ದಿನಾಂಕ 27/5/2022ರಿಂದ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಕರೆ ನೀಡಿತ್ತು. ರಾಜ್ಯದಲ್ಲಿ ಅಭೂತಪೂರ್ವವಾದಂಥ ಹೋರಾಟವನ್ನು ತಾವುಗಳು ಮಾಡಿ ಸರ್ಕಾರದ ಕಣ್ಣನ್ನು ತರಿಸುವಂಥ ಕೆಲಸ ತಾವುಗಳು ಮಾಡಿದ್ದೀರಿ. ನಮಗೆ ಭಾಳ ತುಂಬ ಖುಷಿ ಆಗ್ತದೆ. ಆದ್ದರಿಂದ ಇವತ್ತು ಸರ್ಕಾರ ಇವತ್ತು ನಮ್ಮ ಹೋರಾಟಕ್ಕೆ ಮಣಿದು ಇವತ್ತು ನಡೆದಿರ್ತಕ್ಕಂಥ ಸುದೀರ್ಘವಾದ ಸಭೆಯಲ್ಲಿ ನಮ್ಮ ನ್ಯಾಯಸಮ್ಮತವಾದ ಬೇಡಿಕೆಗಳವಾಗಿ ಚರ್ಚಿಸಿ ಇವತ್ತು ದಿನಾಂಕ 30/5/2025ರಂದು ಸನ್ಮಾನ್ಯ ಪೌರಾಡಳಿತ ಮತ್ತು ಆರ್ಥಿಕ ಸಚಿವರು ಕರ್ನಾಟಕ ಸರ್ಕಾರದವರ ಅಧ್ಯಕ್ಷತೆಯಲ್ಲಿ ನಡೆದಂಥ ಸಭೆಯಲ್ಲಿ ಉತ್ತಮವಾದಂಥ ತೀರ್ಮಾನಗಳನ್ನು ತಗೊಂಡು ಈ ಸಭೆಯಲ್ಲಿ ಘನ ಸರ್ಕಾರದ ಮುಖ್ಯಮಂತ್ರಿಗಳಾದ ಅವರ ಆಪ್ತ ಕಾರ್ಯದರ್ಶಿಗಳಾದ ಅತೀಕ್ ಸರ್ ಅವರು, ಹಣಕಾಸು ಇಲಾಖೆಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಜಾಫರ್ ಸರ್ ಅವರು, ನಗರಾಭಿವೃದ್ಧಿ ಇಲಾಖೆಯ ಕಾರ್ಯದರ್ಶಿಗಳಾದಂಥ ಶ್ರೀಮತಿ ದೀಪಾ ಚೋಳನ್ರವರು, ಪೌರಾಡಳಿತ ನಿರ್ದೇಶನಾಲಯದ ನಿರ್ದೇಶಕರಾದಂಥ ಶ್ರೀ ಪ್ರಭುಲಿಂಗ ಕಾವಲ್ಕಟ್ಟಿ ಅವರು ಹಾಗೂ ನಿಮ್ಮ ಪ್ರೀತಿಯ ರಾಜ್ಯಾಧ್ಯಕ್ಷರಾದ ಕೆ ಪ್ರಭಾಕರ್ ಅವರು, ಎಲ್ಲ ನಮ್ಮ ಸಂಘದ ಪದಾಧಿಕಾರಿಗಳು ಉಪಸ್ಥಿತಿಯಲ್ಲಿ ನಡೆದಿರ್ತಕ್ಕಂಥ ಸಭೆಯಲ್ಲಿ ಸರ್ಕಾರ ನಮ್ಮ ಹೋರಾಟವನ್ನು ಮೆಚ್ಚಿ ಸಾರ್ವಜನಿಕರ ಹಿತದೃಷ್ಟಿಯಿಂದ ತಾವುಗಳು ಮುಷ್ಕರವನ್ನು ಹಿಂಪಡೀರಿ, ನಾವು ಇಂತಿಂಥ ಬೇಡಿಕೆಗಳನ್ನು ಈಡೇರಿಸ್ತೀವಿ ಅಂತಂತೇಳಿ ಇವತ್ತು ಸರ್ಕಾರ ನಮಗೆ ಲಿಖಿತವಾಗಿ ಕೊಟ್ಟಿರ್ತಕ್ಕಂಥದ್ದು ನಿಮ್ಮೆಲ್ಲರ ಹೋರಾಟದ ಪ್ರತಿಫಲ ಬಂಧುಗಳೇ. ಈ ಪತ್ರವನ್ನು ನಾನು ಯಾವುದೇ ವಾಟ್ಸಪ್ಗಳಿಗೆ ಆಗಲಿ ಬೇರೆಯವರಿಗೆ ನೀಡುವುದಾಗಲಿ ಮಾಡೋದಿಲ್ಲ. ಏಕೆಂದರೆ ಇದರಿಂದ ಭಾಳ ಬೇರೆ ಬೇರೆ ಸಂಘಟನೆಗಳು ಇದನ್ನು ದುರುಪಯೋಗ ಪಡಿಸಿಕೊಳ್ಳುವ ಸಾಧ್ಯತೆ ಇರುವುದರಿಂದ ಇದನ್ನು ಗುಪ್ತವಾಗಿ ಇಡುತ್ತೇವೆ. ಮಾನ್ಯ ಸರ್ಕಾರದ ಕಾರ್ಯದರ್ಶಿಗಳು ಈಗಾಗಲೇ ನಾವು ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ 19 ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ಮುಷ್ಕರವನ್ನು ಪ್ರಾರಂಭಿಸಿದ್ದು ತಮಗೆಲ್ಲ ತಿಳಿದಿರ್ತಕ್ಕಂಥ ವಿಚಾರ. ಇವತ್ತು ನಮ್ಮ ಪ್ರಥಮ ಬೇಡಿಕೆ ಆಗಿರ್ತಕ್ಕಂಥದ್ದು ಮುನ್ಸಿಪಲ್ ನೌಕರಗಳನ್ನು ನಮ್ಮ ರಾಜ್ಯ ಸರ್ಕಾರಿ ನೌಕರನ್ನು ಮಾಡಿರಿ ಅಂತಂತ ಹೇಳಿದ್ವಿ. ಈಗ ಜ್ಯೋತಿ ಸಂಜೀವಿನಿ KJD ಕೊಡೋದಕ್ಕೆ ಮಾನ್ಯ ಸರ್ಕಾರ ಒಪ್ಪಿರುತ್ತದೆ.
ಎರಡನೇದಾಗಿ, ಈಗಾಗಲೇ ಹೊರಗುತ್ತಿಗೆ ಅಡಿಯಲ್ಲಿ ಕೆಲಸ ಮಾಡ್ತಕ್ಕಂಥ ನೀರು ಸರಬರಾಜು ಸಹಾಯಕರು, drivers, loaders, cleaners, park gardener, sanitary ಸೂಪರ್ವೈಸರ್ಗಳು, ಬೀದಿ ದೀಪ ಸಹಾಯಕರು ಇತ್ಯಾದಿ ಡಿ ಗ್ರೂಪ್ ಅಡಿಯಲ್ಲಿ ಹೊರಗುತ್ತಿಗೆಯಲ್ಲಿ ಕೆಲಸ ಮಾಡ್ತಕ್ಕಂಥ ನೌಕರಗಳನ್ನು ನೇರ ಪಾವತಿಗೆ ತರುವುದಾಗಿ ಸರ್ಕಾರ ಭರವಸೆಯನ್ನು ನೀಡಿದೆ, ಲಿಖಿತವಾಗಿ ನೀಡಿದೆ. ಮೂರನೇದಾಗಿ, ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಸುಮಾರು 25-30 ವರ್ಷಗಳಿಂದ ದಿನಗೂಲಿ ಕ್ಷೇಮಾಭಿವೃದ್ಧಿ ಅಧಿನಿಯಮದಲ್ಲಿ ಹಾಗೂ ಸಾಮಾನ್ಯ ಕೆಲಸಕ್ಕೆ ಸಾಮಾನ್ಯ ವೇತನ ಹಾಗೂ ಕಾರ್ಯನಿರ್ವಹಿಸುತ್ತಿರುವ ನೌಕರರನ್ನು ಸಕ್ರಮತಿ ಮಾಡುವುದಕ್ಕೆ ಒಪ್ಪಿಗೆಯನ್ನು ನೀಡಿರುತ್ತದೆ. ನಾಲ್ಕನೇ ಸಬ್ಜೆಕ್ಟು, ಪೌರ ಕಾರ್ಮಿಕರ ಗೃಹ ಭಾಗ್ಯ ನಿರ್ಮಾಣಕ್ಕೆ 7.5 ಲಕ್ಷ ರೂಪಾಯಿಗಳನ್ನು ನೀಡುತ್ತಿದ್ದು, ಅದನ್ನು 15 ಲಕ್ಷ ರೂಪಾಯಿಗೆ ಹೆಚ್ಚಿಸಿ ಅಂತಂತೇಳಿ ಸರ್ಕಾರಕ್ಕೆ ನಾವೇನು ಬೇಡಿಕೆಯನ್ನು ಇಟ್ಟಿದ್ದೇವೆ, ಆ ಬೇಡಿಕೆ ಅನುಗುಣವಾಗಿ ಸರ್ಕಾರ ಪರಿಶೀಲಿಸಿ ಕ್ರಮವನ್ನು ವಹಿಸಿ ಗ್ರೂಪ್ ಡಿ ಎಲ್ಲ ನೌಕರರಿಗೆ ವಿತರಿಸುವುದು ಅಂತಂದು ಕೂಡ ಲಿಖಿತವಾಗಿ ನೀಡಿದೆ. ಐದನೇ ಸಬ್ಜೆಕ್ಟು, ಈಗಾಗಲೇ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಕಂಪ್ಯೂಟರ್ ಆಪರೇಟರ್ಗಳು, ಕಿರಿಯ, ಜೂನಿಯರ್, ಸೀನಿಯರ್ ಪ್ರೋಗ್ರಾಮರ್ಗಳು, ನೋಡಲ್ ಆಫೀಸರ್ಗಳು, ನೋಡಲ್ ಇಂಜಿನಿಯರ್ಗಳು ಹುದ್ದೆಗಳಲ್ಲಿ ಕೆಲಸ ನಿರ್ವಹಿಸುತ್ತಿರುವಂಥ ನೌಕರರಿಗೆ ಸೇವಾ ಭದ್ರತೆಯನ್ನು ಮಾಡುತ್ತೇವೆ ಎಂದು ಸರ್ಕಾರ ಒಪ್ಪಿಗೆ ಪತ್ರವನ್ನು ನೀಡಿರುತ್ತದೆ. ಅದೇ ನಿಟ್ಟಿನಲ್ಲಿ ಈಗಾಗಲೇ ಪೌರ ಕಾರ್ಮಿಕರ ವೃಂದದಿಂದ ಪೌರ ಕಾರ್ಮಿಕರು ಕಿರಿಯ ಆರೋಗ್ಯ ನಿರೀಕ್ಷಕರ ತರಬೇತಿಯನ್ನು ಪಡೆದಿರ್ತಕ್ಕಂಥ ಪೌರ ಕಾರ್ಮಿಕರಿಗೆ ಕಿರಿಯ ಆರೋಗ್ಯರ ನಿರೀಕ್ಷಕರ ಹುದ್ದೆಗೆ ಮುಂಬಡ್ತಿಯನ್ನು ನೀಡಲು ಒಪ್ಪಿ ಪತ್ರವನ್ನು ಬರೆದಿರುತ್ತದೆ. ಬಂಧುಗಳೇ, ಈ ಎಲ್ಲ ನೀಡಿರ್ತಕ್ಕಂಥ ಬರವಣಿಗೆ ನಿಮ್ಮೆಲ್ಲರ ಪ್ರೀತಿಯ ಹೋರಾಟ, ಸಂಘಟನೆಯ ದಿಟ್ಟ ನಿರ್ಧಾರದಿಂದ ಇವತ್ತು ಸರ್ಕಾರ ನಮ್ಮ ಹೋರಾಟಕ್ಕನ್ನು ಮಣಿದು ಈ ರೀತಿಯಾಗಿ ಮಾಡಿರ್ತದೆ. ನಾಳೆ ನನ್ನ ಪ್ರೀತಿಯ ಎಲ್ಲ ನೌಕರ ಬಂಧುಗಳು, ಪೌರ ಕಾರ್ಮಿಕರು ಬೆಳಗ್ಗೆ 5:30ಕ್ಕೆ ಹಾಜರಾಗಿ ಊರಿನ ಸ್ವಚ್ಛತೆಯಲ್ಲಿ ಕಾರ್ಯಪ್ರವೃತ್ತರಾಗಬೇಕು. ಎಲ್ಲ ಆಫೀಸ್ ಸಿಬ್ಬಂದಿಗಳು ನಮಗೆ ಸರ್ಕಾರ ನೀಡತಕ್ಕಂಥ ಸಮಯದೊಳಗೆ ಆಫೀಸಿಗೆ ತೆರಳಿ ಸಾರ್ವಜನಿಕರಿಗೆ ಸೇವೆಯನ್ನು ಮಾಡಲು ಪ್ರಾರಂಭಿಸಬೇಕು. ಆತ್ಮೀಯರೇ, ನಾವು ನಾಳೆ 10 ಗಂಟೆಗೆ ನಿಮ್ಮ ನಿಮ್ಮ ನಗರ ಸ್ಥಳೀಯ ಸಂಸ್ಥೆಗಳ ಮುಂದೆ ಸಂಭ್ರಮವನ್ನು ಆಚರಣೆ ಮಾಡಿ ಪತ್ರಿಕಾ ಮಾಧ್ಯಮಗಳಿಗೆ ನೀವು ಹೇಳಿಕೆಯನ್ನು ನೀಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಈಗಾಗಲೇ ನಮ್ಮ ಕಾರ್ಯಕ್ಕೆ ಸಹಕಾರ ನೀಡಿರ್ತಕ್ಕಂಥ ಆಯುಕ್ತರು, ಪೌರಾಯುಕ್ತರು, ಮುಖ್ಯಾಧಿಕಾರಿಗಳು, ಹಾಗೂ ನಗರಸಭೆ ಸಂಸ್ಥೆಗಳ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರುಗಳು, ಜನಪ್ರತಿನಿಧಿಗಳು, ಸಂಘ ಸಂಸ್ಥೆಗಳ ಅಧ್ಯಕ್ಷರುಗಳು, ಪದಾಧಿಕಾರಿಗಳು, ದಲಿತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ರೈತ ಪರ ಸಂಘಟನೆಗಳು, ಈ ಏನು ನಮಗೆ ಬೆಂಬಲವನ್ನು ಸೂಚಿಸಿರ್ತಕ್ಕಂಥ ಎಲ್ಲ ಸಂಘಟನೆಗಳಿಗೆ ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ ಹಾಗೂ ನಮ್ಮ ಸರ್ಕಾರಿ ನೌಕರರ ಸಂಘ ಮತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ನೌಕರರ ಸಂಘ ನಮಗೆ ಬೆಂಬಲವನ್ನು ಸೂಚಿಸಿರುವ ಹಿನ್ನೆಲೆಯಲ್ಲಿ ಅವರಿಗೆ ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ ಮತ್ತು ಎಲ್ಲ ಪದಾಧಿಕಾರಿಗಳು ತುಂಬ ಹೃದಯದ ವಂದನೆಗಳನ್ನು ತಿಳಿಸುತ್ತೇವೆ. ಅದೇ ನಿಟ್ಟಿನಲ್ಲಿ ನಮಗೆ ಪ್ರತ್ಯಕ್ಷವಾಗಿ.